ಇದರಲ್ಲಿ ಇದು ಬಡ್ಡೆ ಇಟ್ಕೊಂತೀರಲ್ಲ, ಇದು ತಪ್ಪು.
ಹಾಂ ಹಾಂ ಹಾಂ
ಈ ಅಡಿಕೆ ಮರ ಪ್ರಯೋಜನ ಇಲ್ಲ.
ಹಾಂ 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 ಹಾಂ
ನೋಡಿ ಮೇಲೆ ನೋಡಿ ಹಂಗೆ ಪ್ರಯೋಜನ ಇಲ್ಲ.
ಈ ಅಡಿಕೆ ಮರ ಪ್ರಯೋಜನ ಇಲ್ಲ. ಹಾಂ,
ಬಡ್ಡೆ ಯಾವಾಗಲೂ ದಪ್ಪ ಬರಬಾರ್ದು, ಬರಬಾರ್ದು.
ಇಷ್ಟು ದಪ್ಪ ಬರಬಾರ್ದು. ಹಾಂ ಹಾಂ.
ತೆಳ್ಳಗಿದೆ ನೋಡಿ.
ಬಾದಾಮಿ ಗಿಡ ಇದೆಯಲ್ಲ ರಾಮಸ್ವಾಮಿಗಳೇ, ನಾವು ಅದು ತೋರಿಸ್ಬೇಕು ನಮ್ಮ ವೀಕ್ಷಕರಿಗೆ. ಎಲ್ಲ ಮಾಡಿದಿರಿ ನೀವು ಪಾಪ. ಇಷ್ಟೊಂದು ಬಾದಾಮಿ ಗಿಡ ನೋಡ್ರಿ ಎಷ್ಟು ಸಮೃದ್ಧವಾಗಿ ಬೆಳೆದಿದೆ. ಫಸಲು ಬರಬೇಕು, ಇನ್ನು ಫಸಲು ಬಂದಿಲ್ಲ ಅನಿಸುತ್ತೆ. ಹ್ಞೂ
ಅದೇ ಎಲ್ಲ ಎರಡೆರಡು ಸಸಿ ತತ್ತೀನಿ ಅಂದ್ನಲ್ಲ, ಆ ಆ ಭಾಗಕ್ಕೆ ಒಂದು ಹಾಕಿನಿ.
ಸರ್, ಜಮ್ನೇರಳೆ ಹೇಳಿದ್ರಲ್ಲ, ಯಾವ್ದು ಇದಾ?
ಇದು ಜಮೀನು.
ಇದು ಜಮ್ನೇರಳೆ.
ಹಾಂ, ಅದು ಕಸಿ ಮಾಡೀನಿ.
ಹಾಂ ಹಾಂ
ಹೊಸರಿ ಸ್ವಲ್ಪ ಬಿಟ್ಟಿತ್ತಷ್ಟೇ, ಅದನ್ನು ಜಾಸ್ತಿ ಬಿಟ್ಟಿಲ್ಲ, ಅದಕ್ಕೆ ಕಸಿ ಮಾಡೀನಿ.
ಹಾಂ ಹಾಂ. ಬಿಡು ಬಿಡುತ್ತೆ ಬಿಡುತ್ತೆ.
ಮುಂದೆ ಬಿಡುತ್ತೆ ಫಸ್ಟು ವಯಸ್ಸಾದಾಗ.
ಹೌದು,
ಇದು ನೋಡಿ ಸರ್, ಇದು ವಿಶೇಷ.
ಅದೇನು ಕಸಿ ಗಿಡ ಅಲ್ವಲ್ಲ, ಹಂಗಾಗಿ ಸ್ವಲ್ಪ ಟೈಮ್ ತಗೊಂತಾವ ಅಷ್ಟೆ.
ಅಲ್ಲ ಅಲ್ಲ, ಎಂಟು ವರ್ಷದ ಬೇಕು ಸರ್.
ಹಾಂ
ಇದು ಇದು ಒಂದು ವಿಶೇಷ.
ಹಾಂ. ಇದೇನು ಗಿಡ ಸರ್?
ಇದು ಫೈವ್ ಸ್ಟಾರ್ ಅಂತ, ಐದು ಮೂಲೆ ಹಣ್ಣು ಅಂತ.
ಫೈವ್ ಸ್ಟಾರು.
ಹಾಂ, ಇದಕ್ಕೆ
ಓ, ಅದಕ್ಕೆ ಅದಕ್ಕೆ ಏನಂತಾರಲ್ಲ?
ಲಿಚಿ ಅಂತಾರೆ ಕೆಲವರು, ಲಿಚಿ ಅಂತಾರೆ, ಐದು ಮೂಲೆ ಹಣ್ಣು ಅಂತ.
ಹಾಂ ಹ್ಞೂ, ಐದು ಮೂಲೆ ಹಣ್ಣು, five star, star fruit, correct, star fruit.
ಆಮೇಲೆ ಫೈವ್ ಸ್ಟಾರ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. Star fruit, star fruit ನೋಡಿ ಸರ್, ಇದು ವರ್ಷಕಾಲ ಎಲ್ಲ ಬಿಡ್ತಾ ಇರುತ್ತೆ.
ಫಸಲು ಬಿಟ್ಟುತ್ತಾ? ಹಾಂ,
ಒಂದು ತಿಂಗಳು ಗ್ಯಾಪು ಅಂದರೆ ಈಗ ಮೊನ್ನೆ ಎಲ್ಲ ಮೊನ್ನೆ ಎಲ್ಲ ಬಿಟ್ಟಿದ್ದಾರೆ.
ಈಗ ಗ್ಯಾಪ್ ಕೊಟ್ಟಿರೋವಾಗಲೇ ನಾವು ಬಂದೀವಿ.
ನೀವು ಗ್ಯಾಪ್ ಕೊಟ್ಟಾಗ ಬಂದಿರಿ ನೋಡ್ರಿ. ಇಲ್ಲೆಲ್ಲ ಇಲ್ಲೆಲ್ಲ ಹೂವಿದೆ ನೋಡ್ರಿ, ಇಲ್ಲಿ ಹೂ ಬಿಡ್ತಾ ಇರುತ್ತೆ.
ಅದೇ ಅದೇ ಈಗ ಹಾಂ
ಕಾಯಿ ಉದುರಿದ ತಕ್ಷಣ ಮತ್ತೆ ಹೂ ಬಿಡ್ತಾ ಇರುತ್ತೆ. ಚಿಗುರು ಆಗ್ತಾ ಇದೆ ನೋಡ್ರಿ.
ನೋಡ್ರಿ.
ಇದೆಲ್ಲ ಚಿಗುರಿದೆಯಲ್ಲ, ಇದೆಲ್ಲ ಈ ಚಿಗುರು ಏನು ಬಂದಿದೆ ಅದೆಲ್ಲ ಹೂ ಬಿಡೋದೇ.
ಹ್ಞೂ ಹ್ಞೂ.
ಇದು ಹೂ ಬಿಟ್ಬಿಟ್ಟು ಮತ್ತೆ ಆಟೋಮೆಟಿಕ್ಕಾಗಿ ಕಾಯಿ ಬಿಡ್ತಾ ಇರ್ತವೆ.
ಸರಿ ಸರಿ ಸರಿ, Okay okay.
ಇದು ಒಂದು ಮಾತ್ರ ಒಳ್ಳೆ ಫಸಲು ಕೊಡ್ತಾ ಇದೆ ಸರ್ ಅಂತಂದರೆ, ಇನ್ನೊಂದು
ಹಾಂ ಹಾಂ
ಗೋನ್ ಗೋನ ಸರಿಯಾಗಿ ಜಗ್ಗಿತ್ತು.
ಹಿಂದೆ ಸರ್ ಬಿ ಪಿ, ನಮ್ಮ ಬೆಳ್ಳುಗುತ್ತಿಯಲ್ಲಿ ಬಿ ಪಿ ಇದ್ದವರು ಸುಮಾರು ಜನ ಬಂದು ಬೆಳಿಗ್ಗೆನೆ ಬರ್ತಾರೆ ಇಲ್ಲಿಗೆ.
ಹಾಂ ಹಾಂ ಹಾಂ
ಬೆಳಿಗ್ಗೆನೆ ಬಂದು ಈ ಭಾಗ ಪೂರ್ತಿ ಅವರಿಗೆ ಬಿಟ್ಟು ಎಲ್ಲ ಔಟ್ ಸೈಡಿಂದ ಕೊಯ್ಕೊಂಡು ತಿಂದ್ಬಿಟ್ಟು ಇಲ್ಲೇ, ಅಪ್ಪ ಹೆಚ್ಚು ಕಮ್ಮಿ ನೀನು ಮರದ ತಿಂದಾಗಿನಿಂದ ಒಂಚೂರು ಬಿ ಪಿ ಕಮ್ಮಿ ಆಗಿದೆ ಅಂತಾರೆ ಕಣಪ್ಪ ಡಾಕ್ಟ್ರು ಅಂತಾರೆ.
ಹಾಂ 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 ಹಾಂ.
ಏನಿಲ್ಲ, ಬೆಳಿಗ್ಗೆನೆ ಬಂದು ಖಾಲಿ ಹೊಟ್ಟೆಗೆ ಒಂದು ಒಂದು ಹಣ್ಣು ತಿಂದು.
ಹೂವು ಚೆನ್ನಾಗಿ ಹೂವು ಆಗ್ತಾ ಇದೆ ಕಣ್ರಿ, ಹೂವು ಆಗ್ತಾ ಇದೆ.
ಹ್ಞೂ, ಇಲ್ಲ ಒಳ್ಳೆ ಫಸಲು ಬಿಡುತ್ತೆ, ಚೆನ್ನಾಗಿದೆ.
ಹ್ಞೂ, ಒಳ್ಳೆ ಫಸಲು ಬಿಟ್ಟಾಗ ಬರ್ತೀನಿ ನೋಡಪ್ಪ.
ಬಂತು ಐದು ಬಂತು.
ಒಣಗ್ತಲ್ಲ ಇಲ್ಲಿಂದ ಅಲ್ಲಿವರೆಗೂ ಏಕ ಸಾಕಣ, ಎಷ್ಟು ಸಾಸಿವೆ ಆಗುತ್ತೆ ನಮಗೆ
ಅಣ್ಣ, ಇವರು ನಡು ನಡುವೆ ಎಲ್ಲೆಲ್ಲಿ ಏನೇನು ಹಾಕಿದಾರೆ ನಾವು ಒಂದು ಕ್ರಮದಲ್ಲಿ ತೋರ್ಸಕ್ಕಾಗ್ತಾ ಇಲ್ಲ. ನಮ್ಮ ವೀಕ್ಷಕರು ಪೂರ್ಣ ವಿಡಿಯೋ ನೋಡ್ಕೋಬೇಕು ಅವರು. ಎಲ್ಲಾರ ಜಂಪ್ ಮಾಡ್ಕೊಂಡು ಹೋದ್ರೆ ಒಂದಲ್ಲ ಒಂದು ಮಿಸ್ ಮಾಡ್ಕೊಂಡ್ಬಿಡ್ತಾರೆ ಮಾತ್ರ. ಯಾಕೆಂದ್ರೆ ನಿಮ್ಮದು ಕ್ರಾಪ್ ಇದೆಯಲ್ಲ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಎಲ್ಲ ಮಿಕ್ಸ್ ಬಂದ್ಬಿಟ್ಟಿದೆ ಮಾತ್ರ. ಭಾಳ ಚೆನ್ನಾಗಿ ಮಾಡಿದಿರಿ ರಾಮಸ್ವಾಮಿಗಳು.
ನೋಡಿ ಸರ್, ಸೈಜ್ ನೋಡಿ ಸರ್, ಇಲ್ಲಿ ಸೈಜು ರಾಮಫಲ.
ಏನು ಗಿಡ ಇದು? ಓ, ರಾಮಫಲ ಇಲ್ಲೊಂದು.
ಸದೇ ದಪ್ಪ ಇದೆ ಇದ್ರಾಗೆ.
ಹೋ
ಆಮೇಲೆ ಪರ್ಫೆಕ್ಟ್ ಆಗಿದ್ದಾವೆ ಇದ್ರಾಗೆ.
ಇದು ಮರ ಕಡಿದು ಬಿಟ್ಟಿದ್ದೆ ಸರ್ ನಾನು, ಅದನ್ನು ಕಡಿದು ಬಿಟ್ಟಿದ್ದೆ.
ಥೂ ಥೂ.
ಕಡಿದ್ರು ಇಷ್ಟು ಬಿಡ್ತದವೆ ಅಂತಂದ್ರೆ ಹೆಂಗೆ ಮೇಂಟೈನ್ ಮಾಡ್ಬೇಕು?
ನೋಡ್ರಿ ರಾಮಫಲ
ಅಲ್ಲಿ ಇದ್ದಾವೆ ಒಂದು.
ಹ್ಞೂ, ಕಾಯಿ ಇದೆ, ಅಲ್ಲಿದೆ, ಅಲ್ಲಿದೆ,
ಇದು ಮಿಕ್ಸೆಡ್ ರಸಾಯನ ಇದ್ದಂಗೆ, ರೆಡಿಮೇಡ್ ರಸಾಯನ.
ಹ್ಞೂ ಅಲ್ಲಿದೆ. ಓ ಅಣ್ಣ, ಅವೆಲ್ಲ ಬಲ್ತು ನೋಡಲ್ಲಿ, ಪಕ್ಷಿ ತಿಂದಿದ್ದಾವೆ. ಅವೊಂದೆರಡು ಬಲ್ತು ಬಿಟ್ಟಿದ್ದಾವೆ ರಾಮಸ್ವಾಮಿಗಳು. ಅವನ್ನ ಹಾರ್ವೆಸ್ಟ್ ಮಾಡಿ ನಿಮ್ಮ ಬಂಧು ಬಳಗಕ್ಕೆ ಹಂಚ್ಕೊಳ್ಳಿ.
ಅಲ್ಲಿವರೆಗೂ ಮಿಕ್ತವೋ ಇಲ್ಲೋ ಒಂದಂಗೆ ಆಗ್ಬಿಟ್ಟಿದೆ ನನಗೆ. ಯಾಕೆಂದರೆ ಇಪ್ಪತ್ತೇಳನೇ ತಾರೀಕು ಅಲ್ಲ, ಎಲ್ಲಿ ಬರ್ಬೇಕಿನ್ನು ನೆಂಟರು ಹೋಗಿಲ್ಲ.
ಹ್ಞೂ, ಈಗ ನೆಂಟ್ರು ಹೋದ್ರಲ್ಲ, ಎಲ್ಲ ಕೊಯ್ದು ಕಳ್ಸೋದಲ್ವ ನೆಂಟ್ರೂರಿಗೆ? ಹೌದಾ?
ಈಗ ಇಪ್ಪತ್ತೇಳಕ್ಕೆ ಬರೋಕ್ಕೆ, ಇಪ್ಪತ್ತಾರಕ್ಕೆ ಬರೋಕ್ಕೆ ಶುರು ಆದರೆ ಮೂವತ್ತನೇ ತಾರೀಕುವರೆಗೂ ಫಂಕ್ಷನ್
ಹಾಂ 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 ಹಾಂ.
ಸುಮ್ಮನಾಗ ನೋಡಿ ಕೆಳಗೆ ಬಿದ್ದೆಲ್ಲ ಇದಾವೆ.
ಹ್ಞೂ, ಈ ಗುಂಗ್ರ ಆಡ್ತಾ ಇದ್ದಾವೆ ಅಂದರೆ.
ಹ್ಮ್
ಹ್ಞೂ, ಇದೊಂದು ಚೀಲ ಇಟ್ಕೊಳ್ಳೋಣ
ಅಲ್ಲ ನೋಡಿ ಇಲ್ಲಿ ಭೂಮಿ ಹಿಂಗೆ ಈ ತರ ಯಾವ ರೀತಿ ಐತೆ ನೋಡಿ ಇಲ್ಲಿ ಮಲ್ಚಿಂಗ್ ಮಾಡಿ.
ನೋಡಿ. ತಡ್ರಿ. ಹ್ಞೂ, ಕಿತ್ತಾಕಿಡ್ರಿ ಅದೇ ಅಲ್ಲಿ ಆ ಕಡೆ ರೋಡಿಂದ ಹೊರಗೆ ಬೀಳುತ್ತದು.
ಏ ಹಂಗ್ ಬ್ಯಾಂಗ್ ಮಾಡ್ಬೇಡ್ರಿ, ಹೊರಗೆ ಹೋಗ್ಬೇಕು.
ಹೊರಗೆ ಹೋಗ್ಬೇಕು. ಹೋಗಿ ಬರೋಣ ದೊಡ್ಡ ಹೊರಗೆ ಒಂದ್ಸರಿ ಬರೋಣ, ಇನ್ನೂ ಇದೆ ಹೊರಗೆ.
ಹ್ಞೂ ಹ್ಞೂ
ಆ ಕಡೆಯಿಂದ ಒಂದ್ಸರಿ ಒಂದು ರೌಂಡ್ ಹೊರಗಿಂದ ನೋಡಿದರೆ ಅವಾಗ ನಿಮಗೆ ಅದೊಂದು ಕೊಡ ಪಾತ್ರ ನೂರೈವತ್ತು ರೂಪಾಯಿ
ಹ್ಞೂ ಹಾಂ, ಇದೊಂದು ಮ್ಯಾಂಗೋನಾ? ಕಸಿ ಗಿಡನಾ?
ಹ್ಮ್ ಹೂವು ಆಯ್ತು.
ಕಸಿ ಗಿಡ ಇದು.
ಹಾಂ ಹ್ಞೂ.
ರಸ್ಪುರಿ ಹಣ್ಣು ಎಷ್ಟು
ಯಾಕೆ ಹೂವು ಹೂವು ಆಗಿದೆಯಾ?
ಹ್ಮ್
ಅದ್ಭುತವಾಗಿ ಇಲ್ಲ ಇನ್ನು ಈಗ
ಹ್ಞೂ, ಈಗ ಸ್ಟಾರ್ಟ್ ಆಗಿದೆ
ಸ್ಟಾರ್ಟ್ ಆಯ್ತು.
ಈಗ ಸ್ಟಾರ್ಟ್ ಆಗ್ತಾ ಇದೆ.
ಫ್ಲವರಿಂಗ್, ಈಗ ಸ್ಟಾರ್ಟ್. ಹ್ಞೂ, ಆಮೇಲೆ ಮರ್ಗೆಣಸಿನ ಗಿಡ ಹಾಕಿದಿರಿ?
ಆಗಿದೆಯಲ್ಲ ಹೂವು. ಹ್ಞೂ ಸರ್, ಸುಮ್ಮನೆ ಎಲ್ಲಿ ಕೈಗೆ ಏನು ಸಿಗುತ್ತೋ ತಂದು ಹಾಕೋದು.
ಮರ್ಗೆಣಸು ತಂದು ಹಾಕಿದಿರಲ್ಲ, ಅದು ಗ್ರೇಟು.
ಏ ಇರ್ಬೇಕು ಬಿಡ್ರಿ, ಮರಗಣಸ್ ಇರ್ಬೇಕು.
ಮರ್ಗೆಣಸಿನ ಗಿಡಗಳು ಇದ್ದಾವೆ. ಹ್ಞೂ. ಓ, ಇಲ್ಲಿ ಇದು ಅವರೇ ಪುಟ್ಟವ್ರೆ ಅಂತಲಾ?
ಹ್ಞೂ ಕೊಟ್ಟವ್ರೆ ಕೊಟ್ಟವ್ರೆ.
ಸರಿ ಸರಿ. ಪುಟ್ಟವರೆಗೆ ಸಿಪ್ಪೆ ತೆಳು ಇರುತ್ತೆ, ಕಾಳು ದೃಢವಾಗಿರ್ತವೆ.
ಹ್ಞೂ
ಹ್ಞೂ,
ಇದು ನೋಡಿ ಸರ್, ರಸಬಾಳೆ ಮನೆ ಪೂರ್ತಿಗೆ ಮಾತ್ರ ಹಾಕಿರೋದು ರಸಬಾಳೆ.
ಇದು ರಸಬಾಳೆ. ಆಹಾ, ರಸಬಾಳೆದು ಹೂ ಕೊಯ್ತಾ ಇದ್ದೀರಿ. ಹ್ಞೂ, ನಿಧಾನ ನಿಧಾನ, ತಡ್ರಿ ತಡ್ರಿ. ಹಾಂ ಹ್ಞೂ
ಈ ಹೂವಿಂದು ಇದೊಂದಿದೆ ಇದರಲ್ಲಿ
ಹ್ಞೂ ಹ್ಞೂ
ಪ್ರತಿ ಸಾರಿ ಬರ್ಕೊಂಡ್ರೆ ಅದು ಮಾಡಿದ್ರೆ
ಒಂಬ ನೋಡಲ್ಲಿ ಅವ್ರಿಗೆ ಗೊತ್ತು. ಈ ಹೂವಿದೆಯಲ್ಲ, ಈ
ಹಾಂ ಹೌದು. ಹಾಂ
ನಮ್ ಜಾಗ ಕಾಪರ್ಗಳು
ಹೂವನ್ನ ಸೋಸಿ
ಹಾಂ
ತಿನ್ನಲ್ಲ ಅಂತವು.
ಈ ಹೂವನ್ನ ಸೋಸಿ ನೋಡಿ ಇದನ್ನು ತಿನ್ಬೇಕು.
ಹಾಂ
ಇದನ್ನು
ಹಾಂ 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 ಹಾಂ.
ಇದು ಬ್ರಾಹ್ಮಣರು ತುಂಬ ಇಷ್ಟಪಟ್ಟು ತಿಂತಾರೆ.
ಹ್ಮ್ ಹ್ಮ್
ಇದು ಇದು ಇದು
ಹೌದಾ?
ಹ್ಮ್
ಇದನ್ನ ಹೂವು ಇದನ್ನು ಬಿಡಿಸ್ಬಿಟ್ಟು ಇದ್ರೊಳಗೆ ಬರುತ್ತೆ ಹೂವು.
ಹ್ಞೂ ಹಾಂ ಹಾಂ ಹಾಂ
ಆ ಹೂವನ್ನ ಪಲ್ಯ ಮಾಡ್ಕೊಂಡು ತಿಂದರೆ ಕಿಡ್ನಿ ಸಂಬಂಧಪಟ್ಟ ಕಾಯಿಲೆಗಳೆಲ್ಲ ಕ್ಲಿಯರ್ ಆಗ್ತವೆ.
ಹ್ಞೂ ಹ್ಞೂ ಹಾಂ ಹಾಂ. ಸರಿ ಸರಿ. ಮತ್ತು ಇದೊಂದು ಜಾಯ್ಕಾಯಿ ಗಿಡ.
ಸರ್ ಬೆಳ್ಳುಳ್ಳಿ
ಹ್ಞೂ. ಓಹೋ, ಇಲ್ಲಿ ಬೆಳ್ಳುಳ್ಳಿ. ಹ್ಞೂ, ನೋಡಪ್ಪ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು. ಹಾಂ, ಏನಣ್ಣ ರಾಮಸ್ವಾಮಿಗಳು, ನಿಜವಾಗೂ ನೀವು ಮಾಡಲ್ ಕಣ್ರಿ, ಸಾವಯವ ಕೃಷಿಕರಿಗೆ ಮಾಡಲ್ ನೀವು ರಾಮಸ್ವಾಮಿಗಳು.
ಕರಿಬೇವು ಸೊಪ್ಪು.
ರಾಮಸ್ವಾಮಿಯವರು ಏನು ತಿಪ್ಪೆ ಈಗ ಮೊದಲೆಲ್ಲ ನಾವು,
ಸರ್. ತಿಪ್ಪೆ ಈಗ ನಾವು ಸಾಂಪ್ರದಾಯಿಕವಾಗಿ ನಾವು ತಿಪ್ಪೆ ಹಾಕೊಂಡ್ ಬರ್ತಾ ಇದ್ವಿ.
ಹೌದು, ಮೊದಲೆಲ್ಲ ನಮ್ಮ ಊರುಗಳಿಗೂ ಕೂಡ ಹಾಂ ಹಾಂ
ದನಿಂಗ್ ಗೊಬ್ಬರ ಬಂದಾಗ ಇದನ್ನು ತಿಪ್ಪೆ ಶುರು ಮಾಡಿದೆ ನಾನು. ಈಗ ಸುಭಾಷ್ ಪಾಳೇಕರ್ ಕೃಷಿಗೆ ಹೋದ್ಮೇಲೆ ತಿಪ್ಪೆ ಗೊಬ್ಬರ ಮಾಡಬಾರ್ದು ಅಂತ ಒಂದು ಡಿಸೈಡ್ ಬಂದೀನಿ.
ಸುಭಾಷ್ ಪಾಳೇಕರ್ ಅವರ ಸಲಹೆ ಮೇರೆಗೆ ಹಾಂ
ಕೃಷಿ ಸಲಹೆ ಮೇರೆಗೆ ರಾಶಿ ತುಪ್ಪ ಇದನ್ನು ತಿಪ್ಪೆ ಹಾಕಬಾರ್ದು.
ತಿಪ್ಪೆ ಹಾಕ್ಬಾರ್ದು.
ಹಾಕಿದ್ರೆ ಏನಾಗುತ್ತೆ ಅಂದರೆ ಅದರಲ್ಲಿ ಆಗುತ್ತೆ, ಅದಾದರೆ ಬರೀ ಅದರಲ್ಲಿ ಅಂಥ ಏನು ಪೌಷ್ಟಿಕಾಂಶ ಇರಲ್ಲ ಗೊಬ್ಬರದಲ್ಲಿ.
ಹಾಂ ಹಾಂ ಇರಲ್ಲ. ಹಾಂ ಹಾಂ ಹಾಂ
ಅಲ್ಲಿಗೆ ಹಾಕೋ ಗೊಬ್ಬರನ ನಾವು ಈಗ ಏನು ಮಾಡ್ತಾಯಿದ್ವಿ ಅಂತಂದರೆ ನೋಡ್ರಿ, ಈಗ ಈ ಥರ ಹಾಕೊಂಬಂದ್ಬಿಟ್ರೆ ಒತ್ತಿಗೆ ಒತ್ತಿಗೆ ಟೈಪ್ ಒದಿಕೆ ಒದಿಕೆ ಟೈಪ್ ಮೇವಲ್ಲ, ಅಂದರೆ ಸಗಣಿ
ಹಾಂ ಈ ಥರ ಅಂದರೆ ಇದು ಮೇವು. ಹಾಂ
ಒತ್ತಿಗೆ
ಇದೆ ಇದ್ರೊಳಗೆ, ಸಗಣಿ ಮಿಶ್ರಿತ ಒತ್ತಿಗೆ.
ಸಗಣಿ ಕೊಟ್ಟಿಗೆಯಲ್ಲಿ ಸಗಣಿ ಇದು ಉಳಿದಿರೋ.
ಈಗ ಇದೇ ಗೊಬ್ಬರ ಅಲ್ಲಿ ಹಾಕಿರೋದನ್ನ ಈಗ ಇಲ್ಲಿ ಹಾಕಕ್ಕೆ ಶುರು ಮಾಡಿದ್ದೀನಿ.
ಹಾಂ ಸರಿ ಸರಿ.
ಇಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಈ ಕಳೆ ಹುಟ್ಟಲ್ಲ,
ಹಾಂ ಹಾಂ
ಈ ಕಳೆ ಹುಟ್ಟಲ್ಲ, ಇದು ಹಿಂಗಿರುತ್ತೆ.
ಹ್ಞೂ
ಇದ್ರ ಮೇಲೆ ನಾವೇನು ಮಾಡ್ತೀವಿ ಅಂತಂದರೆ ಈ ಜೀವಾಮೃತ ನಾವು ಸ್ಪ್ರಿಂಗ್ ವಿಂಕ್ಲರಲ್ಲಿ ಸಿಂಪಡಣೆ ಮಾಡ್ತೀವಿ.
ಹಾಂ ಹಾಂ
ಆವಾಗ ಇದಕ್ಕೆ ಜೀವ ಬರುತ್ತೆ.
ಹಾಂ ಹಾಂ ರೈಟ್.
ಜೀವ ಬಂದಾಗ ಅವ್ರು ಏನು ಹೇಳಿದ್ದಾರೆ ಸುರೇಶ್ ಪಾಳೇಕರ್, ಇಲ್ಲಿಗೊಂದು ಹಾರ ಹಾಕ್ಬಿಡಿ, ಇಲ್ಲಿಗೊಂದು ಇಲ್ಲಿಗೊಂದು ಹಾರ ಹಾಕ್ಬಿಡ್ರಿ, ಹಾರ ಹಾಕ್ಬಿಟ್ಟು ತೂತ ಮಾಡ್ರಿ.
ಹಾಂ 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 ಹಾಂ
ತೂತ ಮಾಡಿಬಿಟ್ಟು
ಈಗ ಈ ಎರಡು ಅಡಿಕೆ ಮರದ ನಡುವೆ ಹಾಕ್ತೀರಿ, ಎರಡು ಕಡೆಗೆ ಆರೆ ಹಾಕಬೇಕು, ಅಂದರೆ ಹೋಲ್ ಮಾಡಬೇಕು.
ಎರಡು ಗಣು ಇಲ್ಲಿ ಇಲ್ಲಿ ಒಂದು ಇಲ್ಲಿಗೊಂದು ಹಾರ ಹಾಕಿ ಇಲ್ಲಿಗೊಂದು ಹಾರ ಹಾಕಿ ತೂತ ಮಾಡಿಬಿಟ್ಟು ಹೋಲ್ ಮಾಡಿಬಿಟ್ಟು ಅದರೊಳಗೊಂದು ಎರಡು ಬೀಜ ಬಿತ್ತಿ.
ಹಾಂ
ಯಾವ ಬೀಜ?
ಹಾಂ ಹಾಂ
ಬಳ್ಳಿ ಬೀಜಗಳು,
ಬಳ್ಳಿ ತರಕಾರಿ.
ಯಾವುದೇ ಬಳ್ಳಿ ತರಕಾರಿ ಬೀಜ ಹಾಕ್ಬಿಟ್ರಿ.
ಹ್ಞೂ ಹಾಂ
ಅವಾಗ ಏನಾಗುತ್ತೆ, ನೀವು ಇಲ್ಲಿ ಹಾಕ್ತಾ ಇದ್ದದ್ದೆಲ್ಲ ಅದ್ರ ಮೇಲೆ ಹಸಿರಲ್ಲೇ ಇರುತ್ತೆ, ಒಳಗೆ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಸೂಪರ್ ರೀ.
ಅದು ಒಣಗಿದ ಮೇಲೆ ಅದು ಗೊಬ್ಬರ ಆಗುತ್ತೆ.
ಹಾಂ ನೋಡಿದ್ರಾ ಎಂಥ ಇದು. ಹಾಂ
ನಾವು ಈಗ ಇದಕ್ಕೆ ಗೊಬ್ಬರ ಹಾಕಿದಾಗ ಇದ್ರದ್ದು ಏನಾಗುತ್ತೆ ಅಂತಂದರೆ ಇದು ಎಲ್ಲ ವೇಸ್ಟ್.
ಹಾಂ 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 ಈಗ ನೀರು ಬಿಡ್ತೀರಿ, ಎಲ್ಲ ವೇಸ್ಟಾಗಿ ಹೋಗುತ್ತೆ ಅಂತ.
ನೀರು ಬಿಡ್ತೀವಿ, ಅದಾಕ್ತೀವಿ, ಇದಾಕ್ತೀವಿ, ಪೌಷ್ಟಿಕಾಂಶ ಬರಲ್ಲ. ಮತ್ತು ಇದನ್ನು ತೆಗ್ಸಕ್ಕೆ ಅಲ್ಲ, ತೆಗಿಸ್ಬೇಕು, ತೆಗ್ಸಕ್ಕೆ ಖರ್ಚು, ಮತ್ತು ಹಾಕ್ಸಕ್ಕೆ ಖರ್ಚು,
ಈಗ ಬೇಡವಾದ ಗಿಡಗಳು ಅಲ್ಲಿ ಹುಡ್ತವೆ. ಹಾಂ ಹಿಂಗೆ ಹಾಕಂತ ಹೋಗ್ಬಿಟ್ರೆ ಖರ್ಚೇ ಬರಲ್ವಲ್ಲ.
ಖರ್ಚು ಮಾಡಬಾರ್ದು. ಹಾಂ, ಖರ್ಚೇ ಬರಲ್ಲ ಅಲ್ವಾ?
ಹಾಂ ರೈಟ್.
ಈ ರೀತಿ ಮಾಡಬೇಕು ಅಂತ
ಭಾಳ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ ಸುಭಾಷ್ ಪಾಳೇಕರ್ ಅವರ ತರಗತಿಗೆ ಹೋಗಿರೋದು ನಿಮಗೆ ಭಾಳ ಅನುಕೂಲ ಆಗಿದೆ.
ಮಾಡೋಣ ಅಂತ ಮಾಡಿದರೆ ಅವ್ರ ಅವರ ಆದೇಶ. ಈಗ ನೀವು ನಿಂತಿರೋದು ಕಬ್ಬು ಹಾಕಿನಲ್ಲಿ, ಕಬ್ಬು ಹಾಕಿದ್ದೀನಿ ಈಗ ರೀಸೆಂಟಾಗಿ ಸಂಕ್ರಾಂತಿ ಕಬ್ಬು ಉಳಿತಲ್ಲ,
ಇಲ್ಲಿ ಕಬ್ಬು ಹಾಕಿದ್ದೀರಾ? ಓಹೋ, ಈ ಜಾಗದಲ್ಲಿ ಕಬ್ಬು ಹಾಕಿದ್ದೀರಿ. ಒಳಗಡೆ ಕಬ್ಬಿದೆ, ಇನ್ನೂ ಚಿಗುರು ಬಂದಿಲ್ಲ.
ಇನ್ನೂ ಚಿಗುರಿಲ್ಲ.
ಚಿಗುರು ಬಂದ್ಮೇಲೆ ಒಂದು ವಿಡಿಯೋ ಮಾಡಿ ಹಾಕೋಣ ಕಾಣೋಣ.
ಸರ್ ಸರ್ ನಮಸ್ಕಾರ.
ಓಕೆ ಮಂಜಣ್ಣ, ಇವ್ರದ್ದು ತೋಟದ ಮಾಡಲನ್ನು ನಾವು ಈಗ ಅನುಸರಿಸ್ತಿದ್ರೆ ಹಾಂ
ನೋಡಲಿ. ಅದೇ ಮತ್ತೆ ಅದೇ ಅದೇ ಆ ಮನಸ್ಸಾಗಲ್ಲ.
ಮತ್ತು ನೋಡ್ಕೊಂಡು ಹೋಗ್ಬಿಟ್ರೆ ಪ್ರಯೋಜನ ಏನ್ರಿ?
ಅದೇ ಅದೇ
ಈಗ ಎಲ್ಲ ಕಡೆಗೂ ಆಗ್ತಿರೋದು ಇದೇ ಕೆಲಸ.
ಅದೇ ಅದೇ
ನಮ್ಮಂಥವ್ರೆಲ್ಲ ಹೋಗ್ತೀವಿ, ನೋಡ್ತೀವಿ, ಒಂದು ವಿಡಿಯೋ ಮಾಡ್ಕೊಂಡು ಸುಮ್ಮನೆ ಹೋಗ್ಬಿಡೋದು.
ಸುಮ್ಮನೆ ಹೋಗ್ತೀವಿ.
ಹಲೋ,
ಈಗ ನೋ ನಾವು ಒಳ್ಳೆಯದನ್ನು ಅಳವಡಿಸ್ಕೋಬೇಕು
ಅದೇ ಅದೇ
ಸ್ವಲ್ಪ ಟವರ್ ಪ್ರಾಬ್ಲಮ್.
ಅಲ್ವಾ?
ಹಲೋ, ಈಗ ನೀವು ಕೆಲಸ ಹಿಡಿದ್ರೆ ಸರ್ ಅಲ್ಲಿ?
ಒಳ್ಳೆಯದನ್ನು ಅಳವಡಿಸ್ಕೊಂಡ್ರೆ ನಾವು ಈ ಪ್ರಪಂಚಕ್ಕೆ ಏನಾದ್ರು ಕಾಣಿಕೆ ಕೊಡಬೇಕು ಅಂದರೆ ಮಣ್ಣನ್ನು,
ಒಳ್ಳೇದು. ಅದೇ
ಈಗ ನಿಮ್ದು ಏನು ಮಾಡ್ತೀರಿ? ಯಾಕೆಂದ್ರೆ ಅದು ಐಟಮ್
ಒಳ್ಳೆ ಮಣ್ಣನ್ನು ಉಳಿಸ್ಬೇಕು.
ಜೀವಂತವಾಗಿರಂಗೆ ನೋಡ್ಕೋಬೇಕು.
ಹಾಂ, ಜೀವಂತ ಮಣ್ಣು.
ಹ್ಞೂ
ಈಗ ಈ ಹೊಲಗಳಿಗಿರೋ ಮಣ್ಣು ಎಂಥದ್ದು?
ಅದೇ ಅದೇ.
ಅದೆಲ್ಲ ಸೀಮೆ ಗೊಬ್ಬರ ಹಾಕಿ, ಪೆಸ್ಟಿಸೈಡ್ಸ್ ಹೊಡೆದು, ರೌಂಡ್ ಅಪ್ ಹೊಡೆದು, ಕಳೆನಾಶಕ ಕ್ರಿಮಿನಾಶಕ ಎಲ್ಲ ಹೊಡೆದು
ಅದೇ. ಹ್ಞೂ.
ಅಲ್ಲ, ಅದೇ ಹೇಳಿದ್ದು ನಿಮ್ಮ ಅನುಕೂಲ.
ಮಣ್ಣು ಸೀವಸತ್ವ ಕಳ್ಕೊಂಡು ಹೋಗಿದೆ, ಹೌದಲ್ವಾ?
ಇದು ನೋಡ್ರಿ,
ನೀವೇನು ಹೇಳಿದ್ರಿ ಸರ್?
ಹ್ಞೂ.
ಇದು ಈಗ ಇದೇ ಜೀವಾಮೃತ ಘಟಕ.
ಹಂಗೆ
ಜೀವಾಮೃತ ಘಟಕ ಇದಾ?
ಹ್ಞೂ ಹ್ಞೂ.
ಸರಿ, ನಮ್ಮ ರಾಮಸ್ವಾಮಿಗಳು ಒಂದು ಫೋನಲ್ಲಿ ಇದಾರೆ, ಬರಲಿ.
ಎಷ್ಟು ಸಾಕ್ಬೋದು ಅಂತ ಈ ಸೈಜ್ ಬರುತ್ತೆ.
ಓ, ಇದು ಇದು ಆಮಿನಿಕಾಯಿ ಅಂತಾರಲ್ಲ, ತೋತಾಪುರಿ ಅಂತೀವಿ.
ಗಿಳಿಮಾಯ್ಕೆ. ಹಾಂ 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 ಇದು ಈ ಸೈಜ್ ಬರುತ್ತೆ, ಇಷ್ಟುದ್ದ ಬರುತ್ತೆ ಕಾಯಿ.
ತೋತಾಪುರಿ ಈ ಸೈಜ್ಗೆ. ಆಹಾ,
ಏನು ಮಾಡೋಣ, ದಾರಿ ಅಲ್ವಾ, ಬಿಡೋದೇ.
ಹ್ಞೂ, ಎಲ್ಲಿ ಅದು ತಿನ್ನೋಕಾಯಲ್ಲ ಸರ್, ಬೇರೆ ಕಸಿಕಾಯಿ ತಿನ್ನೋಕ್ಕಾಗಲ್ಲ.
ಹೌದು.
ಇದು ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಅದು ಪಕ್ಕದ ನೋಡಿ, ಇದು ಅದು ನೆಲ್ಲಿಕಾಯಿ.
ಓ, ಕಿರ್ನಲ್ಲಿ ಇದು,
ಹ್ಞೂ ಹ್ಞೂ.
ಕಿರ್ನಲ್ಲಿ
ಕಿರ್ನಲ್ಲಿ ಕಿರ್ನಲ್ಲಿ ಸೂಪರ ಬರುತ್ತೆ ಬಿಡ್ರಿ. ನಮ್ಮನೆ ಹತ್ರನೂ ಒಂದು ಕಿರ್ನಲ್ಲಿ ಮರ ಇದೆ. ತುಂಬ ಬೇಕಾದ್ರೂ ಗೆಜ್ಜೆ ಹಿಡ್ದಂಗೆ ಹಿಡಿದು ಬಿಡುತ್ತೆ ಸರ್ ಅದು.
ಮಾಡಿದ್ರೆ ಅಯ್ಯೋ ಬೇಕಿಲ್ಲ, ಕಾಯಿ ಹಂಗೆ ಹಿಡಿಯೋದಿದು.
ಹ್ಞೂ,
ಅಬ್ಬಬ್ಬ.
ಈಗ ಕೊಯ್ಲೆಲ್ಲ ಮುಗಿದಿದೆ, ಕೆಳಗಡೆ ಉದುರು ಹೋಗಿದೆ.
ನೋಡಿ ಸರ್, ಎಲ್ಲ ಉದುರಿದೆ.
ಈ ಒಂದು ಸೀಸನ್ ಮತ್ತೆ ಹಿಂದ್ಗಡೆಗೆ ಶುರು ಆಗುತ್ತಿದು.
ಅಲ್ಲಿ ಯಾರೋ ಬಂದೇ ಕೊಯ್ಕೊಂಡು ಹೌದೌದು.
ಐತಿ.
ಹ್ಞೂ, ಹೂವು
ಈಗ ಯಾವ ಪ್ರತಿ ವರ್ಷನೂ ಕಡ್ ಕಡಿತಾ ಇರ್ತೀನಿ, ಮತ್ತೆ ಚಿಗುರ್ತಾನೇ ಇರುತ್ತೆ.
ಹ್ಞೂ ಸಿಗುತ್ತಾ ಇರುತ್ತೆ. ಅಲ್ಲಿ ಕಡಿ ಅಲ್ಲಿ ಹೂವು ಆಗ್ತಾ ಇದೆ.
ಇದೊಂದು ಈಗ ಏನು ಬಿಟ್ಟಿದ್ದೀನಿ ಮಂಜಣ್ಣ, ಇದಿಷ್ಟು ಬಿಟ್ಟರೆ ಸಾಕು.
ಹ್ಞೂ.